ಯಡಿಯೂರಪ್ಪನವ್ರನ್ನ ನಾನು ಭಾಳ ಮೆಚ್ತೀನಿ. ಯಾಕೆ? ಗಿರಿ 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 ಕಾಲ ಚಕ್ರ ಕಟ್ಸುತ್ತಂತ ಇಬ್ಬರು ರಾಜಕಾರಣಿಗಳು, ಅವ್ರ ಮಾದರಿ ನಮಗೆ. ನಾನು ಇಲ್ಲ ಅಂತಿಲ್ಲ, ಯಾರನ್ನೇ ವೈಯಕ್ತಿಕವಾಗಿ ನಾನು ಬೈದಿಲ್ಲ. ವಿಧಾನ ಮಂಡಲದಲ್ಲಿ ನಾನು ವಿರೋಧ ಪಕ್ಷ ನಾಯಕ, ಸಿದ್ದರಾಮಯ್ಯರು ಮುಖ್ಯಮಂತ್ರಿ, ಭ್ರಷ್ಟಾಚಾರದ ಬಗ್ಗೆ ಚರ್ಚೆ ನಡೀತಾ ಇತ್ತು. ದಡ್ಡಂತ ಮುಖ್ಯಮಂತ್ರಿ ಬಂದರು, ಏನು ನಡೀತಾ ಇದೆ ಅಂದರು. ಮರಳು ದಂಧೆ ನಡೀತಾ ಇದ್ದು ಮಹದೇವಪ್ಪನವರು ಮೈಸೂರಲ್ಲಿ ಅಂತಂದ್ರು ಅವರು. ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತೀರಾ, ನಿಮ್ಮ yadiyurappa ಜೈಲಿಗೆ ಹೋಗಿ ಬಂದಿಲ್ವಾ? ನಾನು ಹೇಳಿದೆ, ಸ್ವಾಮಿ ಹಂಗೆಲ್ಲ ಯಾಕೆ ಮಾತಾಡ್ತೀರಾ ವೈಯಕ್ತಿಕವಾಗಿ, ಜೈಲಿಗೆ ಹೋಗಿ ಬಂದಿರೋ ದರಿ, ನಿಮ್ಮ ಕಾಲದಲ್ಲಿ ಭ್ರಷ್ಟಾಚಾರ ನಡೀತಾ ಪ್ರಸ್ತಾಪ ಮಾಡ್ತೀನಿ, ಅದಕ್ಕೆ ಉತ್ತರ ಕೊಡಿ. ಓ ಅಂತ ಗಲಾಟೆ ಆಯಿತು. ಇಡೀ ಶಂಕರಮೂರ್ತಿ ಅರ್ಜೆಂಟ್ ಮಾಡೋದು. ನಾನು ಶಂಕರಮೂರ್ತಿ ಆಂಟಿ ಚಂಬರ್ ಕೂತೆ ಟೀ ಕುಡಿಯೋಕೆ, ಅಲ್ಲೇ ಬಂದ್ಬಿಟ್ರು ಸಿದ್ದರಾಮಯ್ಯವರು. ನಾನಿದ್ದು ಏ ಬಾರ, ಅದು ಅಲ್ಲಿ ಬೇರೆ ಇಲ್ಲಿ ಬೇರೆ, ಆರಾಮಾಗಿ ಟೀ ಕುಡ್ದು ಬಂದ್ವಿ. ಪರ್ಸನಲ್ ಸ್ನೇಹ ಬೇರೆ, ದ್ವೇಷ ಆಗಬಾರ್ದು, ಇದು ನಡೀತಾ ಇದೆ, ಇದು ಬೇಡ ಅಂತ ಹೇಳ್ತಿರೋದು ನಾನು ಅಷ್ಟೇ. ಕೊಡೋಣ.
ಈಗ ಸರ್, ಸದ್ಯದ ರಾಜಕಾರಣ ನೋಡೋದಾದ್ರೆ ಈಗ
ಏನು ನಿಮ್ಮ ಪ್ರಶ್ನೆ? ಹಾಂ, ನಿಮ್ಮ ಪತ್ರಿಕೆಗಳನ್ನೇ ತೆಗಿ ಸಡ್ರಿ, ನಿಮ್ಮ ಸ್ವಲ್ಪ ತಡ್ರಿ. ವಿರೋಧ ಪಕ್ಷ ನಾಯಕ ಆಗಿದ್ದಾಗ ಕೇಳ್ರಿ, ಅದು ಸರಿ, ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀನಿ ಸಾಯಂಕಾಲ ತನಕ. ನೀವು ಕೇಳಿದ್ರಲ್ಲ, ಉತ್ತರ ಕೊಡ್ತೀನಿ ಕೇಳಿ, ಉತ್ತರ ಕೊಡ್ತೀನಿ ಕೇಳಪ್ಪ. ನಿನ್ನ ಪ್ರಶ್ನೆ ಏನ್ರಿ ಉತ್ತರ ಕೇಳಲ್ಲ ನೀನು, ಉತ್ತರಪ್ಪ ಕೊಡ್ತೀನಿ ಕೇಳಿ, ಜನ ನಂಬಿಯಾರ ನಮ್ಮನ್ನ ಕೇಳಿ
ನಿಮ್ಮ ಸ್ವಾರ್ಥಕ್ಕಾಗಿ ಸಂಘಟನೆ ಬಳಸ್ಕೊಂತೀರಿ ಅನ್ನೋದು
ಅಂತ ಅವರಪ್ಪ ಅಭಿಪ್ರಾಯ. ನಾನು ನನ್ನ ಸ್ವಾರ್ಥಕ್ಕೆ ಬಡ್ಸ್ಕೊಂಡಂಗಿದ್ದು ಇಷ್ಟೊಂದು ಜನ ಸ್ವಾಮಿಗಳ ಮಾತು ನಾವ್ಯಾರು ಕೇಳ್ತಿರ್ಲಿಲ್ಲ. ನಾವು ವಿರೋಧ ಪಕ್ಷದಲ್ಲಿದ್ದಂಥ ಸಂದರ್ಭದಲ್ಲಿ ಇಷ್ಟು ರಾಜಕಾರಣದಲ್ಲಿ ಏನೇನು ನಾ ಯಾವ್ಯಾವ ವಿಚಾರಗಳು ಪ್ರಸ್ತಾಪ ಮಾಡಿದ್ದೀನಿ, ಹಿಂದೂ ಧರ್ಮದ ಬಗ್ಗೆ ಆಘಾತ ಆದಂಥ ಸಂದರ್ಭದಲ್ಲಿ ಹಿಂದುತ್ವದ ಬಗ್ಗೆ ಏನೇನು ಮಾತಾಡಿದ್ದೀನಿ, ಹೆಣ್ಮಕ್ಳ ಬಗ್ಗೆ ಅತ್ಯಾಚಾರ ಆದಾಗ ನಿಮ್ಮ ಮಕ್ಕಳಿಗೆ ಏನೇನು ಆಗತ್ತೆ, ಹಂಗೆ ಹಿಂಗಾಗಿದ್ರೆ ಏನು ಮಾಡ್ತಿದ್ರಿ ಅಂತ ಕೇಳಿದ್ದೀನಿ. ನಾನು ಎಂದೂ ಕೂಡ ಸುಮ್ಮನೆ ಕೂತನಲ್ಲ, ನೇರವಾಗಿ ಮಾತಾಡೋದ್ರನ್ನ ಎಲ್ಲರ ಬಗ್ಗೆನೂ, ಭ್ರಷ್ಟಾಚಾರದ ಬಗ್ಗೆನೂ ಕೂಡ. ವಿಧಾನ ಪರಿಷತ್ನಲ್ಲಿ ರಾಷ್ಟ್ರದ್ರೋಹಿ ಏನಂತ ಚರ್ಚೆ ಬಂತು, ನಿಮ್ಮಪ್ಪ ರಾಷ್ಟ್ರದ್ರೋಹಿ ಅಂತೆ ನಾನು. ಯಾರ ಬಗ್ಗೆ ಮುಲಾಜಿಲ್ದೆ ಮಾತಾಡಿದ್ವಿ ನಾವು. ಹಾಗಾಗಿ ನನ್ನ ಮೇಲೆ ಈ ಮಾತಿಗೆ ಹೇಳಬೇಡಿ. ನನ್ನ ಜೀವನ ಇಡೀ ಹಿಂದೂ ಧರ್ಮಕ್ಕೆ, ರಾಷ್ಟ್ರದ ಬಗ್ಗೆನೇ, ಹಿಂದುಳಿದವ್ರಿಗೆ, ದಲಿತರಿಗೆ, ಬಡವ್ರ ಬಗ್ಗೆ ಮಾತಾಡಿರೋದೆ. ನನಗೆ ಅನ್ಯಾಯ ಮಾಡ್ಕೊಂಡಿದ್ದೆ ನಾನು, ಗೊತ್ತಿತ್ತು ನಂಗೆ ಅನ್ಯಾಯ ಆಗತ್ತೆ ಅಂತ, ಸೋಲ್ತೀನಿ ಅಂತ ಗೊತ್ತಿತ್ತು, ಪಕ್ಷದ ವಿರುದ್ಧ ಹಾಕ್ತಾರೆ ಅಂತ ಗೊತ್ತಿತ್ತು, ಗೊತ್ತಿದ್ರು ಕೂಡ ನಾನು ಯಾಕೆ ನಿಂತೆ? ಈ ಪಕ್ಷಕ್ಕೆ ನಾನು ಈ ಸ್ಥಿತಿ ಬರೋಕ್ಕೆ ಕಾರಣ ಒಳ್ಳೆ ಸ್ಥಾನ ತನಕ ಇದ್ದಿದ್ದ ಪಾರ್ಟಿ ಹಿಂಗೆ ಬಂದಿದೆ, ಹಾಗಾಗಿ ಅದ್ರ ಋಣ ತೀರಿಸ್ಬೇಕು ಅಂತ ಈ ಚುನಾವಣೆ ನಿಂತಿರೋದು. ಆ ಸಂದರ್ಭ ಸುಮ್ಮನೆ ಎಂದೂ ಸುಮ್ಮನೆ ಕೂತಿಲ್ಲ, ಇನ್ನೂ ಸುಮ್ಮನೆ ಕೂರಲ್ಲ, ಸಾಯೋ ತನಕನೂ ಕೂಡ. ನಮ್ಮ ರಘುಪತಿ ಭಟ್ ಹೇಳಿದ್ರು, ನನ್ನ ಕೊನೆ ಉಸಿರು ಇರೋ ತನಕನೂ ಈ ಪಾರ್ಟಿ ಸಾಯ್ಬೇಕಾದ್ರೆ ನನ್ನ ಮೈ ಮೇಲೆ BJP ಧ್ವಜ ಹಾಕ್ಕೊಂಡೇ ಸಾಯ್ತೀನಿ. ಹಿಂಗೆ ಆಯಾ ಸಂದರ್ಭದಕ್ಕೆ ನಾವು ಪಕ್ಷಗಳು ಬದಲಾವಣೆ ಮಾಡೋದು ನಮ್ಮ ಜೀವನದಲ್ಲಿಲ್ಲ, ಮಾಡಲ್ಲ. ಹಾಂ,
RCB ಸಂಘಟನೆಯಲ್ಲಿ ಬಹುತೇಕರು ಅಧಿಕಾರಿ ವಂಚಿತರಿದ್ದಾರೆ.
ಏನಪ್ಪ?
ಈಗ RCB ಏನು ಬ್ರಿಗೇಡ್ ಅಧಿಕಾರ ವಂಚಿತರೇ ಇದ್ದಾರೆ ಆಲ್ಮೋಸ್ಟ್ ಇದರಲ್ಲಿ.
ಬಸವನಗೌಡ ವಂಚಿತನ
ಜವಾಬ್ದಾರಿ ಇಲ್ಲ, ಜವಾಬ್ದಾರಿ ಇಲ್ಲದ ಕಾರಣಕ್ಕಾಗಿ ಈ ಬ್ರಿಗೇಡ್ ಇದ್ದಾರೆ ಅವರು.
ಏನೋ ಯಾರು ನ್ಯಾಯದ ಪರವಾಗಿ ಹೋರಾಟ ಮಾಡಿದ್ರು ಸಂತ್ರಸ್ತರ?
ಬಹುತೇಕರು ಎಲ್ಲ.
ನೀವು ಹಂಗೆ ತೀರ್ಮಾನ ಮಾಡಿ. ಎಸ್ ಸರ್, ಧನ್ಯವಾದ. ನಿಮ್ಗೆ ಅರ್ಥ ಇಲ್ಲ ಪ್ರಶ್ನೆಗಳು ಕೇಳ್ತೀರಿ, ಏನ್ರಿ ಇದು? ಹಿಂಗ್ ಪ್ರಶ್ನೆಗಳು.